ರಾಜ್ಯದ ಹಲವು ಕಡೆ ವಿಪರೀತ ಮಳೆ ಆಗ್ತಾ ಇದೆ. ಪರಿಣಾಮ ಏನೇನಾಗಿದೆ ಅಂತ ನೋಡ್ತಾ ಹೋಗೋಣ. ರಾಯಚೂರಿನಲ್ಲಿ ರಕ್ಕಸ ಮಳೆಗೆ ವೃದ್ಧೆಯೊಬ್ರು ಸಾವನ್ನಪ್ಪಿದ್ದಾರೆ. ಮೇಲ್ಛಾವಣಿ ಕುಸಿದು ಅರವತ್ತು ವರ್ಷದ ಈಶಮ್ಮ ಸಾವನ್ನಪ್ಪಿದ್ದಾರೆ. ರಾಯಚೂರು ನಗರದ ಗಂಜ್ ಸರ್ಕಲ್ ಬಳಿ ನಡೆದಿರುವ ದುರ್ಘಟನೆ ಇದು. ಟೀ ಕುಡಿಯೋಕಂತ ಟೀ ಶಾಪಿಗೆ ಹೋಗ್ತಾ ಇದ್ರು ಈಶಮ್ಮ. ಆಕೆ ಜೊತೆಗೆ ಆ ಇನ್ನಿಬ್ರು ಹೋಗಿದ್ರು. ಅವ್ರು ಒಳಗಡೆ ಇದ್ರು, ಹೊರಗಡೆ ಟೀ ಕುಡಿತಾ ಈ ಈಶಮ್ಮ ಕುಳಿತಿರ್ತಾರೆ. ಆ ವೇಳೆ ಟೀ ಅಂಗಡಿ ಪಕ್ಕದ ಮನೆ ಮೇಲ್ಛಾವಣಿ ಕುಸಿತ ಕಂಡಿದೆ. ನಿರಂತರ ಮಳೆಗೆ ಶಿಥಿಲಗೊಂಡಿತ್ತು ಹಳೆ ಮನೆ. ಸ್ಥಳಕ್ಕೆ ಇದೀಗ ಮಾರ್ಕೆಟ್ ಯಾರ್ಡ್ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಜವರಾಯ ಎಲ್ಲೆಲ್ಲಿ ಹೇಗೆ ಹೇಗೆ ಯಾರ್ಯಾರನ್ನ ಕಾಯ್ತಾ ಇರ್ತಾನೆ ಅನ್ನೋದಕ್ಕೆ ಅಂದ್ರೆ ಅದು ಗೊತ್ತೇ ಆಗಲ್ಲ ನೋಡಿ. ಪಾಪ ಟೀ ಕುಡ್ಕೊಂಡು ಬರೋಣ ಅಂತ ಹೋದಂತವ್ರು ಈ ರೀತಿಗೆ ಮಸಣಕ್ಕೆ ಸೇರ್ತಾರೆ ಅಂದ್ರೆ ಮೂರ್ ಜನ ಹೋಗಿರ್ತಾರೆ. ಅದರಲ್ಲಿ ಅರವತ್ತು ವರ್ಷದ ಈಶಮ್ಮ ಕೂಡ ಒಬ್ರು. ಇನ್ನಿಬ್ರು ಟೀ ಅಂಗಡಿ ಒಳಗ್ ಹೋಗಿರ್ತಾರೆ. ಇವರು ಹೊರಗೆ ಕೂತ್ಕೊಂಡು ಟೀ ಕುಡಿಬೇಕಾದ್ರೆ ಪಕ್ಕದಲ್ಲೇ ಇದ್ದಂತಹ ಮನೆ ವಿಪರೀತ ಹಳೇದು ಅಂತ ಕಾಣುತ್ತೆ, ಶಿಥಿಲಾವಸ್ಥೆಗೆ ಹೋಗಿರುತ್ತೆ. ಮಳೆ ಬಿದ್ದು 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 ಗೋಡೆ ಎಲ್ಲ ಮಣ್ಣಿನ ಗೋಡೆ ಅಂತ ಕಾಣುತ್ತೆ. ಅಂದ್ರೆ ಹಳೆ ಮನೆ ಅಂದ್ರೆ ಇನ್ನೇನು ಅದೇ ಇರುತ್ತೆ, ಅದು ಕುಸಿದು ಬಿದ್ದಿದೆ. ಪರಿಣಾಮ ಅರವತ್ತು ವರ್ಷದ ಈಶಮ್ಮ ಸಾವನ್ನಪ್ಪಿದ್ದಾರೆ. ರಾಯಚೂರು ನಗರದ ಗಂಜ್ ಸರ್ಕಲ್ ಬಳಿ ನಡೆದಿರುವಂತಹ ದುರ್ಘಟನೆ.